ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರ ಪ್ರಚಾರಕ್ಕೆ ಇಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇಂದು ಬೀದರ್ ನಗರದ ಗಣೇಶ್ ಮೈದಾನದಲ್ಲಿ ಸಾಯಂಕಾಲ ಐದು ಗಂಟೆಗೆ ಭವ್ಯ ವೇದಿಕೆ ಕಾರ್ಯಕ್ರಮದೊಂದಿಗೆ ಪ್ರಚಾರ ನಡೆಸಲಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದ ಚಂದ್ರಕಾಂತ್ ಹಿಪ್ಪುಳ್ಗಾಂವ್ ಅವರು ತಿಳಿಸಿದರು. ಚುನಾವಣೆಯಲ್ಲಿ ವಿಜೇತಗೊಳಿಸಿ ಸಂಸತ್ತಿಗೆ ಕಳಿಸುವಂತಹ ಕೆಲಸ ಮಾಡುತ್ತಿ ಮಾಡುತ್ತಿದ್ದೇವೆ ಎಂದು ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂಥ ಚಂದ್ರಕಾಂತ್ ಹಿಪ್ಪುಳ್ಗಾಂವ್ ಅವರು. ಒಂದು ನೂರ ಒಂದು ಪರಿಶಿಷ್ಟ ಜಾತಿ ಜನಾಂಗಗಳು ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರ ಬೆನ್ನಿಗೆ ನಿಂತು ಸತ್ಯಾಗ್ರಹವಾಗಿ ಅವರನ್ನು ಗೆಲ್ಲಿಸುವಂತಹ ಕೆಲಸ.
ಮೇ ಏಳನೇ ತಾರೀಕು ನಡೆಯಲಿರುವ ಸಂಸತ್ ಚುನಾವಣೆಯ ಪ್ರಚಾರ ನಿಮಿತ್ತ ನಾಳೆ ಬೀದರ್ ಜಿಲ್ಲೆಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಪ್ರಚಾರ ಉದ್ದೇಶಿಸಿ ಮಾತನಾಡಲಿಕ್ಕೆ ಬೀದರ್ ಬರಲಿದ್ದಾರೆ. ಈ ಸಭೆಗೆ ಬೀದರ್ ಜಿಲ್ಲೆಯ ಎಲ್ಲ ಬಂಧುಗಳು, ಮಹಿಳೆಯರು, ಅಣ್ಣ ತಮ್ಮಂದಿರು, ಎಲ್ಲ ಜಾತಿ ಎಲ್ಲ ಧರ್ಮದ ಜನಾಂಗದವರು ಬಂದು ಸಹಕರಿಸಬೇಕಂತೇಳಿ ನಾನು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ತಮ್ಮೆಲ್ಲರನ್ನು ನಾನು ಕೈ ಮುಗಿದು ವಿನಂತಿಸ್ ವಿನಂತಿಸ್ಕೊಳ್ತೇನೆ. ಕಾರಣ, ಹತ್ತು ವರ್ಷದಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕಾರ ಚಲಾಯಿಸಿ ಏನು ಅಭಿವೃದ್ಧಿ ಪಡಿಸಿದ್ದಾರೆ, ಏನು ಪಡಿಸಿಲ್ಲ, ಅವರು ಏನೇ ಆಶ್ವಾಸನೆಗಳು ಕೊಟ್ಟು ಯಾವ ಪ್ರಕಾರ ನಡ್ಕೊಂಡಿದ್ದಾರೆ. ಯುವಕರಿಗೆ ವರ್ಷಕ್ಕೆ ಎರಡು ಕೋಟಿ ಜನರಿಗೆ ನೌಕರಿ ಕೊಡ್ತೀವಿ, ಹದಿನೈದು ಲಕ್ಷ ಅವರ ಅಕೌಂಟ್ಗೆ ನಾವು ಜಮಾ ಮಾಡ್ತೀವಿ ಅಂತ ಹೇಳಿ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಪ್ರತಿ ಚುನಾವಣೆಗೆ ಯಾವುದಾದ್ರೂ ಒಂದು ಇಶ್ಯೂ ಮಾಡಿ ಕೋಮು ಗಲಭೆ ಮಾಡಿಸಿ, ಆಮೇಲೆ ಮಿಲ್ಟ್ರಿ ಕೊಲ್ಲಿಸಿ, ಏರ್ಫೋರ್ಸರಿಗೆ ಕೊಲ್ಲಿಸಿ, ಒಂದೊಂದು ಇಶ್ಯೂ ಮುಂದಿಟ್ಕೊಂಡು ಮತಗಳು ತಗೊಂಡು ಅಧಿಕಾರ ಚಲಾಯಿಸಿದ್ದಾರೆ. ಅದರ ಅವ್ರದ್ದು ಅಭಿವೃದ್ಧಿ ಸೊನ್ನೆ ಇದೆ. ಅದಕ್ಕೆ ನಾಳೆ ನಮ್ಮ ಮುಖ್ಯಮಂತ್ರಿಗಳು ಯಾವ ಐದು ಗ್ಯಾರಂಟಿಗಳು ಕೊಟ್ಟು ಈ ಆ ಗ್ಯಾರಂಟಿಗಳು ಪೂರೈಸಿದರು. ಈ ಮುಂದಿನ ಸ ಸೆಂಟ್ರಲ್ ಗೌರ್ಮೆಂಟದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಚುನಾಯಿತ ಆಗಿ ಬಂದಮೇಲೆ ಮತ್ತೆ ಒಂದು ಲಕ್ಷ ಮಹಿಳೆಯರಿಗೆ ಗ್ಯಾರಂಟಿ ಕೊಡೋರಿದ್ದಾರೆ. ಅದಕ್ಕೆ ತಾವೆಲ್ಲರೂ ಇಂಥ ವಿಷಯಗಳನ್ನು ತಿಳ್ಕೊಳ್ಬೇಕು. ಆಮೇಲೆ ಮುಂದೆ ಕಾಂಗ್ರೆಸ್ ಪಕ್ಷಕ್ಕೆ ಸಹಕಾರ ಕೊಡೋ ಸಲುವಾಗಿ, ಪಕ್ಷದ ವಿಚಾರ ತಿಳ್ಕೊಳ್ಳೋ ಸಲುವಾಗಿ ಜಿಲ್ಲೆಯ ಎಲ್ಲ ಜನಾಂಗದವರು ಬಂದು ಯಶಸ್ವಿಗೊಳಿಸಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ಪ್ರಕಾರ ಬೀದರ್ ಜಿಲ್ಲೆಯ ಅಭ್ಯರ್ಥಿಯಾದಂಥ ಸಾಗರೇಶ್ವರ್ ಖಂಡ್ರೇಜಿಯವರು ಭಾಳ ವಿದ್ವಾನರು, ವಕೀಲರು, ಸಣ್ಣ ವಯಸ್ಸಿನಲ್ಲೇ ಭಾಳ ಜ್ಞಾನ ಪಡೆದಂಥವ್ರು, ತಂದೆ ಜೊತೆ ತಾತ ಜೊತೆ ರಾಜಕೀಯ ಅನುಭವ ಪಡೆದಂಥವ್ರು. ಇಂಥ ಯುವಕರನ್ನ ನಾವು ಪಾರ್ಲಿಮೆಂಟಿಗೆ ಕಳಿಸಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ ಯಾರಾದರೂ ಸಂಸತ್ ಸದಸ್ಯರಿದ್ದರೆ ಅವರು ಸಾಗರ್ ಖಂಡ್ರೆ ಅವರು ಇರ್ತಾರೆ ಅಂಥೇಳಿ ತಮ್ಮನ್ನು ಹೇಳಬಯಸ್ತೀನಿ ನಾನು. ಅದಲ್ಲದೆ ಇವಾಗಿನ ವಾತಾವರಣ, ನಾವು ಲಾಸ್ಟ್ ಇಯರ್ ಚುನಾವಣೆ ನೋಡಿ, ಅದಕ್ಕಿಂತ ಮೊದಲು ನೋಡಿವಿ, ಎಂಬತ್ತ್ಮೂರರಿಂದ ನಾವು ಚುನಾವಣೆ ನೋಡ್ಕೊತ ಬರ್ದೆ ಬಂದೀವಿ. ಆದರೆ ಇಷ್ಟು ಮಾತ್ರ ಗ್ಯಾರಂಟಿ ಹೇಳ್ತೀನಿ, ಈ ಸಾರಿ ಸಾಗರ್ ಖಂಡ್ರೆ ಅವ್ರಿಗೆ ಗೆಲ್ಲೋದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸಿದ್ಧ ಶತಸಿದ್ಧವಿದೆ. ಇದು ವಾತಾವರಣ ತಾನಾಗಿ ಎದ್ದಿದೆ.
ಜನರ ಮನಸ್ಸಿನಲ್ಲಿ ಹುರುಪು ಬಂದಿದೆ. ಜನರು ಈ ಸರಿ ಬದಲಾವಣೆ ನೋಡಬೇಕಂತ ಅಂದಿದ್ದಾರೆ. ಅದಕ್ಕೆ ಜನ ಅಂದ ಪ್ರಕಾರ ಅಂದ ಪ್ರಕಾರ ಈ ಸಾರಿ ಅವರು ಪಕ್ಷ ಬದಲಾಯಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ತರ ಇಚ್ಛೆ ಮಾಡಿಕೊಂಡಿದ್ದಾರೆ. ಗೆಲ್ಲೋದಂತೂ ಗ್ಯಾರಂಟಿ ಅಂತೇಳಿ ನಾನು ಹೇಳ ಬಯಸ್ತೀನಿ. ನೂರ ಒಂದು ಪರಿಶಿಷ್ಟ ಜಾತಿಯ ಜನಾಂಗದವರು ಈ ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನಿಂತು ನಮ್ಮ ಸಂಘಟನೆ ವತಿಯಿಂದ ನೂರ ಎಂಟು ಜಾತಿಯ ಸಂಘಟನೆಗಳು ಕಾಂಗ್ರೆಸ್ ಬೆಂಬಲಕ್ಕಾಗಿ ಗೆಲ್ಲಿಸೋ ಸಲುವಾಗಿ ಪ್ರತಿ ಕಾರ್ಯಕರ್ತರ ಬೆಂಗಳೂರು ನಡ್ಕೊಂಡು ಬೀದರ್ವರೆಗೆ ಹಗಲು ರಾತ್ರಿ ದುಡಿತಾರೆ. ಮಾದಿಗ ದಂಡೋರ ಆ ಸಂಘಟನೆ ಅದರ ರಾಷ್ಟ್ರೀಯ ನಾಯಕರು ಮಂದಕೃಷ್ಣ ಅದಾರ, ಅವರು ಸಮಾಜ ನಾಯಕರದಾರ, ಹಿರಿಯರದಾರ. ಅವ್ರ ವಿಷಯದಾಗ ನಾನು ಮಾತಾಡಲ್ಲ. ನಾನು ಇಲ್ಲಿ ಕಾಂಗ್ರೆಸ್ ವಿಷಯದ ಮಾತಾಡ್ತೀನಿ, ಕಾಂಗ್ರೆಸ್ ಗೆಲ್ಸೋದ ವಿಷಯದ ಮಾತಾಡ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.